ವಿದ್ಯೆ ಮನುಷ್ಯನಲ್ಲಿ ವಿನಯವನ್ನ ತರುತ್ತದೆ. ನಾನು ನನ್ನ ಸಾರ್ವಜನಿಕ ಬದುಕಿನಲ್ಲಿ ಮೊದಲು ಮಹತ್ವ ನೀಡಿದ್ದೇ ಶಿಕ್ಷಣ, ಆರೋಗ್ಯ ಮತ್ತು ಮೂಲಸೌಕರ್ಯಕ್ಕೆ. ಅದನ್ನು ಈಗಲೂ ಪಾಲಿಸುತ್ತಿದ್ದೇನೆ ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು.
ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಧಾನಮಂತ್ರಿ ಉಚ್ಚತರ ಶಿಕ್ಷಣ ಅಭಿಯಾನ ಯೋಜನೆಯಡಿಯಲ್ಲಿ ಪಿಎಂ ಉಷಾ ಮಂಜೂರಾದ ಐದು ಕೋಟಿ ರೂಪಾಯಿ ವೆಚ್ಚಗಳ ಸಾಂಸ್ಥಿಕ ಅಭಿವೃದ್ಧಿ ಯೋಜನೆಯ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಹಾಗೂ ಗ್ರಂಥಾಲಯ ಮತ್ತು ವ್ಯಾಯಾಮ ಶಾಲೆಗಳ ಶಂಕುಸ್ಥಾಪನೆ ನೆರವೇರಿಸಿ ಶಾಸಕ ಆರ್ ವಿ ದೇಶಪಾಂಡೆ ಮಾತನಾಡಿದರು. ನಾನು ಉನ್ನತ ಶಿಕ್ಷಣ ಸಚಿವನಾಗಿದ್ದಾಗ ದಾಂಡೇಲಿ ಪ್ರಥಮ ದರ್ಜೆ ಕಾಲೇಜನ್ನ ಮಂಜೂರಿ ಮಾಡಿಸಿದ್ದೆ. ಕಾಲೇಜು ಆರಂಭದಿಂದ ಇಲ್ಲಿಯವರೆಗೂ ಕೂಡ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಾ ಬಂದಿದ್ದು, ಈಗ ನಾಲ್ಕುನೂರು ವಿದ್ಯಾರ್ಥಿಗಳಿಗೂ ಹೆಚ್ಚಿನ ವಿದ್ಯಾರ್ಥಿಗಳಿಗೂ ಶಿಕ್ಷಣ ನೀಡುತ್ತಿರುವುದು ಹೆಮ್ಮೆಯ ವಿಚಾರ. ಪ್ರಾಚಾರ್ಯ ಡಾಕ್ಟರ್ ಎಂಡಿ ಒಕ್ಕುಂದ ಅವರ ಸಾರಥ್ಯದಲ್ಲಿ ಕಾಲೇಜಿನ ಎಲ್ಲ ಸಿಬ್ಬಂದಿಗಳು ಉತ್ತಮ ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ. ಇವರ ಪ್ರಾಮಾಣಿಕ ಪ್ರಯತ್ನದಿಂದಾಗಿಯೇ ಕಾಲೇಜು ಸಮಗ್ರವಾಗಿ ಅಭಿವೃದ್ಧಿಯನ್ನು ಕಂಡಿದೆ. ಕಾಲೇಜಿನ ಶಿಸ್ತು ಮತ್ತು ಇಲ್ಲಿಯ ವ್ಯವಸ್ಥೆಗಳನ್ನು ಮನಗಂಡು ಪಿಎಂ ಉಷಾ ಯೋಜನೆ ಅಡಿಯಲ್ಲಿ ಐದು ಕೋಟಿ ರೂಪಾಯಿ ಮಂಜೂರಾಗಿದೆ ಎಂದು ದೇಶಪಾಂಡೆ ಅಭಿಮಾನ ವ್ಯಕ್ತಪಡಿಸಿದರು. ಪಿಎಂ ಉಷಾ ಯೋಜನೆಯಡಿಯಲ್ಲಿ ವಿಭಾಗವಾರು ಕೆಲಸಗಳು ಸಂಪನ್ನಗೊಳ್ಳುತ್ತಿದ್ದಂತೆಯೇ ಈ ಕಾಲೇಜು ಈ ಜಿಲ್ಲೆಯ ಅತಿ ಶ್ರೇಷ್ಠವಾದ ಕಾಲೇಜುಗಳಲ್ಲಿ ಒಂದಾಗಲಿದೆ. ರಾಜ್ಯದ ಗಮನವನ್ನ ಕೂಡ ಈ ಕಾಲೇಜು ಸೆಳೆಯಲಿದೆ ಎಂದರು.
ನೀವು ಕೇಳಿದ್ರಿ, ಅದು ಎಲ್ಲ ನಾವು ಕೊಟ್ಟಿದ್ದೇವೆ. ಹಾಗಾಗಿ ಯಾವಾಗ ಸೆಂಟ್ರಲ್ ಗವರ್ಮೆಂಟ್ ಟೀಮ್ ಬಂತು, ಅವರು ಏನಿಲ್ಲ ಮೂಲಭೂತ ಸೌಕರ್ಯವಿವೆ, ಮಾನವ ಸಂಪನ್ಮೂಲ ಹೇಗಿದೆ, ಅದರಲ್ಲಿ ನೀವು ಪಾಸ್ ಆದ್ರಿ, ಒಳ್ಳೆ ಮಾರ್ಕ್ ತಗೊಂಡ್ರಿ. ಹಾಗಾಗಿ ನಿಮಗೆ ಆಶಾ ಉಷಾ ಏನಾದ್ರೆ ಬಂದ್ಬಿಟ್ಟಿದೆ. ಆಶಾ ಅಂದ್ರೆ ಉಷಾ, ಉಷಾ ಅಂದ್ರೆ ಆಶಾ ಬಂದ್ಬಿಟ್ಟಿದೆ, ಬೇರೆ ಯಾವ ಕಾರಣ ಇಲ್ಲ. ಹಾಗಾಗಿ ಇದರ ಸರಿಯಾದ ಉಪಯೋಗ ಆಗಬೇಕು. ನನಗ ನನ್ನ ಗಾಡಿ ಇಳದ ನಂತರ ನಾಳೆ ಬರಬಾರ್ದು ಅಂತಲ್ಲ, ಮಳೆ ಬರ್ತಾ ಇದೆ, ಮಕ್ಕಳು ನಿಂತಾರೆ ಅಲ್ಲ, ನಾಳೆ ಉಸ್ಕೊಂಡ್ರೆ ಇನ್ನು ಜ್ವರ ಬಂದ ಆ ಕಮಿಟಿ ಬಂದಾಗ ನಾ ಇಲ್ಲಿ ಬಂದಿದ್ದೆ. ದಿಲ್ಲಿಯಿಂದ ಬೇರೆ ಬೇರೆ ಕಡೆಯಿಂದ ಮೂರ್ನಾಲ್ಕು ಜನ ಬಂದಿದ್ರು. ನಾವು ಬಂದಿದ್ದೆ, ಅವ್ರಿಗೆ ಕಾಲೇಜ್ ನೋಡ್ಲಿಕ್ಕೆ ಬಂದಿದ್ರು, ನಿಮ್ಮಲ್ಲಿದ್ದ ಶಿಸ್ತು ನೋಡ್ಲಿಕ್ಕೆ ಬಂದಿದ್ರು, ನಿಮ್ಮ ಪ್ರಾಚಾರ್ಯರು, ನಿಮ್ಮ ಪ್ರಾಧ್ಯಾಪಕರು ಯಾವ ಪ್ರಕಾರ ಅವ್ರ ನಡವಳಿಕೆ, ಯಾವ ಪ್ರಕಾರ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿ ಆಗ್ಬೇಕಂತ ಹೇಳಿ ಕ್ರಮ ತಗೊಂಡಿದ್ದಾರೆ.
ಯಾವ ಪ್ರಕಾರ ಮೂಲಭೂತ ಸೌಕರ್ಯಗಳು ಕಾಲೇಜು ನಿರ್ಮಾಣ ಆಗಿದ್ದಾವೆ, ಇದನ್ನೆಲ್ಲ ಪರಿಶೀಲನೆ ಮಾಡಿ ಬಂದಿತ್ತು. ಆ ಪರಿಶೀಲನೆಯಲ್ಲಿ ಪಾಸ್ ಆಗಿತ್ತು. ಹಾಗಾಗಿ ಇವತ್ತು ಐದು ಕೋಟಿ ರೂಪಾಯಿ ಇಲ್ಲೇ ಬಂದಿದೆ. ಅರ್ಥ ಆತಲ್ಲ? ಎಲ್ಲ ಶ್ರೇಯ ನಿಮಗೆ ಎಲ್ಲರಿಗೂ ಹೋಗ್ಬೇಕಾಗ್ತದೆ. ನಾವು ಶಾಸಕ, ಜನಪ್ರತಿನಿಧಿ, ನನ್ನ ಕರ್ತವ್ಯ ಇದು. ಇದು ನಾವು ಮಾಡ್ಲಿಕ್ಕೆ ತಪ್ಪಿದ್ರೆ ಆ ದೋಷಿ ಆಗ್ಬೋದು.
ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎಂಡಿ ಉಕ್ಕುಂದ ಮಾತನಾಡಿ, ಪಿಎಂ ಉಷಾ ಯೋಜನೆಗಾಗಿ ದೇಶದೆಲ್ಲೆಡೆಯಿಂದ ಹದಿಮೂರು ಸಾವಿರದ ಐದುನೂರು ಅರ್ಜಿಗಳು ಹೋಗಿದ್ದವು. ಅವುಗಳಲ್ಲಿ ಮುನ್ನೂರು ಕಾಲೇಜುಗಳು ಮಾತ್ರ ಆಯ್ಕೆಯಾಗಿವೆ. ಕರ್ನಾಟಕದಿಂದ ಆಯ್ಕೆಯಾದ ಇಪ್ಪತ್ತು ಕಾಲೇಜುಗಳಲ್ಲಿ ದಾಂಡೇಲಿಯ ನಮ್ಮ ಕಾಲೇಜು ಕೂಡ ಒಂದಾಗಿರುವುದು ಅಭಿಮಾನದ ಸಂಗತಿಯಾಗಿದೆ ಎಂದು ಹೇಳಿ, ಆ ಕಾಲೇಜಿಗೆ ಅಭಿವೃದ್ಧಿಗಾಗಿ ಮೂಲಸೌಕರ್ಯಗಳನ್ನು ಒದಗಿಸುವುದಕ್ಕೆ ಶಾಸಕ ಆರ್ ವಿ ದೇಶಪಾಂಡೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದರು.
ಡೇ ಅಂಡ್ ನೈಟ್ ಎಲ್ಲ ಮಾಹಿತಿ ತರಿಸಿ ಆಕಾಶ್ ನಾಡಿಗೇರ್ ಅಂತ ಈಗ ಇಂಜಿನಿಯರ್ ಇದ್ದಾನೆ ಹುಡುಗ, ಎಫ್ ಡಿ ಸಿ ಆಗಿ ಬಂದಿದ್ದ. ಅವ ಸಾಫ್ಟ್ವೇರಲ್ಲಿ ಭಯಂಕರ ಫಾಸ್ಟ್ ಇದ್ದ. ನಾವೆಲ್ಲ ರೆಡಿ ಮಾಡೋದು, ಅವ್ರು ಸಾಫ್ಟ್ವೇರ್ ಮಾಡಿ ತುಂಬೋದು. ನಮ್ಮ ಇವರಿದ್ದಾರೆ, ವೆರ್ನೇಕರ್ ಇದ್ದಾರೆ, ನಮ್ಮ ಬಸವರಾಜ್ ಇದ್ದಾರೆ, ಸುಮಾರು ಎಲ್ಲರೂ ಈ ಇಡೀ ತಂಡ ತುಂಬ ಶ್ರದ್ಧೆಯಿಂದ ಕೆಲಸ ಮಾಡ್ತು. ಹೀಗಾಗಿ ಈ ಸಂದರ್ಭದಲ್ಲಿ ಸಾಹೇಬರ ಎದುರು ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆಯೇ ನಮ್ಮ ವಿದ್ಯಾರ್ಥಿಗಳು ಕೂಡ ಬಹುಶಃ ಇಂಥ ದೊಡ್ಡ ಕೆಲಸ ನಡೆದಾಗ ವಿದ್ಯಾರ್ಥಿಗಳ ಸಪೋರ್ಟ್ ಭಾಳ ದೊಡ್ಡದಿರ್ತೈತೆ. ನಮ್ಮ ಮಕ್ಕಳು ಎಷ್ಟು ಕೆಲಸ ಮಾಡ್ತಾರೆ ಅಂತಂದರೆ ಅವರು ಏನೆಲ್ಲ ಏನು ಬೇಕು ಮಾಡ್ತಾರೆ ಕಾಲೇಜ್ ಸಲುವಾಗಿ. ಅಂಥ ಮಕ್ಕಳನ್ನು ಪಡೆದು ನಾವೆಲ್ಲ ಪುಣ್ಯವಂತರು. ಮತ್ತು ಎಲ್ಲ ನಮ್ಮ ಸಿ ಡಿ ಸಿ ಸದಸ್ಯರು, ನಮ್ಮ ಸಾಹೇಬರು, ಇಂಥವ್ರ ಜೊತೆ ಪ್ರಾಂಶುಪಾಲನಾಗಿ ನಾವೆಲ್ಲ ಸಬ್ ಸಿಬ್ಬಂದಿಯಾಗಿ ಕೆಲಸ ಮಾಡೋದು ನಮ್ಮ ಪುಣ್ಯ ಅಂತ ಅಂದ್ಕೊಂಡು ನಿಮ್ಮ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷ ಅಶ್ಫಾಕ್ ಶೇಖ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲವಾಯಿ, ನಗರಸಭಾ ಸದಸ್ಯರು, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು, ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಪೌರಾಯುಕ್ತ ವಿವೇಕ್ ಪನ್ನೆ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ ಇತರರು ಇದ್ದರು. Canara plus news, Dandeli.